ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಮ್ಮ ಪಂಪಾಪತಿ ಮತ್ತು ಪಾರ್ವತಮ್ಮ ಶರಣ ದಂಪತಿಗಳಾದ ಇವರ ಮನೆಯಲ್ಲಿ ಇಂದು ಆ, ಲಿಂಗಾಯತ ಧರ್ಮದ ಪ್ರಕಾರ ಏಕದೇವೋಪಾಸವನ್ನು ಅಳವಡಿಸಿರ್ತಕ್ಕಂಥ ದಂಪತಿಗಳು ಈಗ ಸಂದರ್ಭದಲ್ಲಿ ಇವರು ಬಹುದೇವೋಪಾಸ ಮುಂದೆ ಎಲ್ಲ ಬಹುದೇವೋಪಾಸಕರಾಗಿದ್ದರು. ಆದ ಕಾರಣ ಇದು ಅರಿವಿಗೆ ಬಂದ ತಕ್ಷಣ ಶರಣರ ಬಳಗ ಸತ್ಸಂಗದಲ್ಲಿ ಕೂಡಿ ಅವರು ಎಲ್ಲ ರೀತಿಯ ಲಿಂಗಾಯತ ಧರ್ಮದ ಸಂಸ್ಕಾರವನ್ನು ಪಡೆದು ಅರಿತುಕೊಂಡು ಈಗ ಏಕದಾಪ ಏಕದೇವೋಪಾಸನ ಕಡೆ ತಿರುಗಿ ಹೋಗ್ತಾ ಇರೋದ್ರಿಂದ ಅವರ ಮನೆಯಲ್ಲಿರ್ತಕ್ಕಂಥ ದೇವಾನುದೇವತೆಗಳ ಕ- ಆ, ಕಲ್ ಕಲ್ಪಿತ ಭಾವಚಿತ್ರಗಳಿರ್ತಕ್ಕಂಥ ಎಲ್ಲ ಫೋಟೋಗಳನ್ನು ಕೂಡ ಇವತ್ತು ಮನೆಯಿಂದ ಹೊರಗಡೆ ಕಳಿಸುವಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಹಾಗೆ ಬಸವಣ್ಣನವರನ್ನ ಇವರ ಮನೆಯ ಜಗಲಿಯ ಮೇಲೆ ಅವರು ಸ್ಥಾಪಿಸಲಿಕ್ಕೆ ಇಚ್ಛೆ ಪಟ್ಟು ಇವತ್ತು ಆ ದ- ಕಾ- ಕಲ್ಪಿತ ದೇವಾನು ದೇವತೆಗಳನ್ನ ತೆಗೆಯುವಂತ ಒಂದು ವ್ಯವಸ್ಥೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಜೈ ಗುರು ಬಸವೇಶ, ಹರ ಹರ ಮಹಾದೇವ್.
ಲೈಟ್.
ಅದು ಅದು ಲಿಂಗ ಲಿಂಗ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ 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 ನಮಃ.